ಗೆಳೆಯರೇ, ನಾವಿವತ್ತು ಇನ್ಸ್ಟಾಗ್ರಾಮ್ ಅಕೌಂಟನ್ನು ಫೋನ್ ನಂಬರ್ ಇಲ್ಲದೆ ಯಾವ ರೀತಿ ನಾವು ಕ್ರಿಯೇಟ್ ಮಾಡ್ಕೋಬಹುದು ಅಂತ ಚರ್ಚೆ ಮಾಡೋಣ. ನಾವು ಇನ್ಸ್ಟಾಗ್ರಾಮ್ ಅಕೌಂಟನ್ನು ಕ್ರಿಯೇಟ್ ಮಾಡ್ತಿರ್ಬೇಕಾದ್ರೆ ನಾವು ಬೇಕಂದರೆ ಫೋನ್ ನಂಬರ್ನ ಯೂಸ್ ಮಾಡ್ಬೋದು, ಇಲ್ಲಾಂದರೆ ವಿದೌಟ್ ಫೋನ್ ನಂಬರ್ ಕೂಡ ನಾವು ಅಕೌಂಟನ್ನು ಕ್ರಿಯೇಟ್ ಮಾಡ್ಬೋದು. ಯಾವ ರೀತಿ ಅಂತ ಹೇಳ್ತೀನಿ ನೋಡಿ. ಮೊದಲು ಇನ್ಸ್ಟಾಗ್ರಾಮ್ ಆ್ಯಪ್ನ ಓಪನ್ ಮಾಡ್ತೀನಿ. ಇಲ್ಲಿ ಮೊದಲು ನಾನು ಇಲ್ಲಿ ಇನ್ಸ್ಟಾಗ್ರಾಮ್ ಲೈಟಲ್ಲಿ ಲೈಟ್ ಆ್ಯಪ್ನಲ್ಲಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಇನ್ಸ್ಟಾಗ್ರಾಮ್ನಲ್ಲೂ ಕೂಡ ಇದೇ ರೀತಿ ಪ್ರೊಸೆಸ್ ಇರುತ್ತೆ, ಏನು ಪ್ರಾಬ್ಲಮ್ ಏನು ಚೇಂಜಸ್ ಇರೋದಿಲ್ಲ. ಈ ರೀತಿ ಆ್ಯಪ್ನ ಓಪನ್ ಮಾಡಿದ ನಂತರದಲ್ಲಿ ಇಲ್ಲಿ ಕೆಳಗಡೆ ಕ್ರಿಯೇಟ್ ಅಕೌಂಟ್ ಅಂತ ಆಪ್ಷನ್ ಇರುತ್ತಲ್ಲ, ಅಲ್ಲಿ ಕ್ಲಿಕ್ ಮಾಡ್ಕೋಬೇಕು. ಕ್ರಿಯೇಟ್ ಅಕೌಂಟ್ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಫೋನ್ ನಂಬರ್ನ ಹಾಕಿ ಅಂತ ಹೇಳ್ತಾ ಇದೆ. ಈಗ ನಾವು ಫೋನ್ ನಂಬರ್ ಹಾಕೋದಕ್ಕೆ ಇಷ್ಟ ಇಲ್ಲ ಅಂದರೆ ಕೆಳಗಡೆ ಇಲ್ಲಿ ನೋಡ್ಬೋದು ಸೈನ್ ಅಪ್ ವಿತ್ ಇಮೇಲ್ ಅಂತ ಒಂದು ಆಪ್ಷನ್ ಇದೆ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರದಲ್ಲಿ ನಿಮ್ಮ ಇಮೇಲ್ I ಡಿನ ಹಾಕಿಬಿಟ್ಟು ನೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಇಮೇಲ್ I D compulsory ಬೇಕೇ ಬೇಕು, ಫೋನ್ ನಂಬರ್ ಹಾಕಿಲ್ಲ ಅಂದರೆ. ಇಲ್ಲಿ ಇಮೇಲ್ I D ಹಾಕಿದ ನಂತರದಲ್ಲಿ ನೀವು ನೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಲಾಗಿನ್ ಎಕ್ಸಿಸ್ಟಿಂಗ್ ಅಂತ ಬರ್ತಾ ಇದೆ, ಇಲ್ಲಾಂದರೆ ಕ್ರಿಯೇಟ್ ನ್ಯೂ ಅಂತ ಕ್ರಿಯೇಟ್ ನ್ಯೂ ಅಕೌಂಟ್ ಅಂತ ಇಲ್ಲಿ ಕೆಳಗಡೆ ಇರುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರದಲ್ಲಿ ಇಲ್ಲಿ ನಮ್ಮ ಹೆಸರನ್ನ ಹಾಗೂ ಒಂದು ಪಾಸ್ವರ್ಡನ್ನು ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. ನಮ್ಮ ಫುಲ್ ನೇಮ್ನ ಹಾಕಬೇಕು ಮೇಲ್ಗಡೆ ಒಂದು ಬಾಕ್ಸ್ನಲ್ಲಿ. ಫುಲ್ ನೇಮ್ ಹಾಕಿದ ನಂತರದಲ್ಲಿ ಇಲ್ಲಿ ಕೆಳಗಡೆ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡ್ಕೊಳ್ಳಿ. ಒಂದು ಎಂಟರಿಂದ ಹತ್ತು ಅಂಕೆಗಳ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಿಬಿಟ್ಟು ಇಲ್ಲಿ ಈ ಬಾಕ್ಸ್ ಮೇಲೆ ನೀವು ಬೇಕಂದ್ರೆ ಟಿಕ್ ಮಾಡ್ಕೋಬೋದು, ಇಲ್ಲಾಂದ್ರೆ ಇಲ್ಲ. ಈ ಬಾಕ್ಸ್ ಮೇಲೆ ನೀವು ಟಿಕ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಿಮ್ಮ ಫೋನಲ್ಲಿ ಈ ಅಕೌಂಟ್ ಅನ್ನೋದು ಸೇವ್ ಆಗಿರುತ್ತೆ. ನೀವು ಮತ್ತೊಂದು ಬಾರಿ ಲಾಗಿನ್ ಮಾಡ್ತಾ ಇದ್ರೆ ಪಾಸ್ವರ್ಡ್ನೆಲ್ಲ ಹಾಕ್ ಹಾಕುವಂಥ ಅವಶ್ಯಕತೆ ಇರೋದಿಲ್ಲ. ಅದಕ್ಕಾಗಿ ನಾನು ಇದನ್ನು ಆನ್ ಮಾಡ್ಕೋತೀನಿ. ನಂತರದಲ್ಲಿ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ಕೋತೀನಿ. ಮಾಡಿದ ನಂತರದಲ್ಲಿ ಬರ್ತ್ಡೇನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನೀವು ನಿಮ್ಮ ಡೇಟ್ ಆಫ್ ಬರ್ತನ ಹಾಕಿಬಿಟ್ಟು ಇಲ್ಲಿ ಯಾವ ರೀತಿ ಹಾಕೋದು ಅಂತ ಹೇಳ್ತೀನಿ ನೋಡಿ. ಮೊದಲು ಇಲ್ಲಿ ಈ ಬಾಕ್ಸ್ ಮೇಲೆ ಬಾಕ್ಸ್ನಲ್ಲಿ ಏನು ಡೇಟ್ ಆಫ್ ಬರ್ತ್ ತೋರಿಸ್ತಾ ಇದೆ ಅಲ್ಲಿ ನಾವು ಹಾಕಬೇಕಾಗತ್ತೆ. ಡೇಟ್ ಆಫ್ ಬರ್ತ್ನ ಹಾಕೋದು ಹೇಗೆ ಅಂದರೆ ಇಲ್ಲಿ ಕೆಳಗಡೆ ಒಂದು ಕ್ಯಾಲೆಂಡರ್ ಬರ್ತಾ ಇರುತ್ತೆ. ಇಲ್ಲಿ ಇಯರು, ಮಂತು ಮತ್ತು ಡೇಟು ಇಲ್ಲಿ ಈ ಕಡೆಗೆ ಈ ಸ್ಕ್ರೋಲ್ ಮಾಡಿಬಿಟ್ಟು ಡೇಟ್ ಆಫ್ ಬರ್ತ್ನ ಈ ರೀತಿ ನಾವು ಮಂತು, ಡೇಟ್ ಮತ್ತು ಇಯರ್ನ ಸೆಲೆಕ್ಟ್ ಮಾಡ್ಕೋಬೇಕು. ಒಳ್ಳೆ ಮಂತನ್ನು ನಾನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಮಾಡಿದ ನಂತರದಲ್ಲಿ ಇಲ್ಲಿ ಕೆಳಗಡೆ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಈ ರೀತಿ ಸೆಲೆಕ್ಟ್ ಮಾಡಿದ ನಂತರದಲ್ಲಿ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ಕೋಬೇಕು. ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, your user name ಅಂದರೆ ಈ ರೀತಿ ಒಂದು ಯೂಸರ್ ನೇಮ್ ತೋರಿಸ್ತಾ ಇದೆ. ಓಕೆ ಅಂತ ಕ್ಲಿಕ್ ಮಾಡ್ಕೋತೀನಿ. ಯಾಕೆಂದರೆ ಇಲ್ಲಾಂದರೆ ಚೇಂಜ್ ಯೂಸರ್ ನೇಮ್ ಅಂತ ಕ್ಲಿಕ್ ಮಾಡಿಬಿಟ್ಟು ನೀವು ನಿಮ್ಮ ಯೂಸರ್ ನೇಮ್ನ ಚೇಂಜ್ ಕೂಡ ಮಾಡ್ಕೋಬೋದು. ಇಲ್ಲಿ ಒಂದು ಯೂಸರ್ ನೇಮ್ನ ಅದು ತೋರಿಸ್ತಾ ಇರುತ್ತೆ, ನಮ್ಮ ಹೆಸರಿನ ಮೇಲೆ ಆಟೋಮೆಟಿಕ್ ಆಗಿ ತೊಗೊಂಡಿರುತ್ತೆ. ಅದನ್ನು ಬೇಕಾದರೆ ನಾವು ಕಂಟಿನ್ಯೂ ಮಾಡ್ಬೋದು. ಇಲ್ಲಾಂದರೆ ಕೆಳಗಡೆ ಚೇಂಜ್ ಯೂಸರ್ ನೇಮ್ ಅಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಯೂಸರ್ ನೇಮ್ನ ಬದಲಾವಣೆ ಮಾಡ್ಕೋಬೋದು. ಆ್ಯಡ್ ಫೋಟೋ ಅಂತ ಬರ್ತಾ ಇದೆ, ಫೋಟೋನ ಕ್ಲಿಕ್ ಮಾಡಿಬಿಟ್ಟು ನಾವು ಫೋಟೋನ ಅಪ್ಲೋಡ್ ಮಾಡ್ಕೊಳ್ಳೋಣ. ನಮ್ಮ ಫೋನ್ ಗ್ಯಾಲರಿನಿಂದ ಮಾಡ್ಕೋಬೋದು ಅಥವಾ ನಮ್ಮ ಕ್ಯಾಮ್ರಾ ಮೂಲಕನೂ ಕೂಡ ನಾವು ಕ್ಲಿಕ್ ಮಾಡ್ಕೋಬೋದು. ಆಲ್ಮೋಸ್ಟ್ ಎಲ್ಲರೂ ಫೋನ್ ಗ್ಯಾಲರಿನಿಂದ ತಗೋತಾರೆ. ಈ ರೀತಿ ನೀವು ಕೂಡ ಫೋನ್ ಗ್ಯಾಲರಿನ ಓಪನ್ ಮಾಡಿಬಿಟ್ಟು ನೀವು ಒಂದು ಉತ್ತಮವಾದಂಥ ಒಂದು ಫೋಟೋನ ಈ ರೀತಿ ಸೇವ್ ಮಾಡ್ಕೊಳ್ಳಿ. ನಂತರದಲ್ಲಿ ನೋಡಿ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ಕೋತೀನಿ.
ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ಮತ್ತೇನೇನು ಪ್ರೊಸೆಸ್ ಇರುತ್ತೆ, ಏನೇನು ಆಪ್ಷನ್ಸ್ಗಳನ್ನ ನಾವು ಫಿಲ್ ಮಾಡಬೇಕಾಗುತ್ತೆ ಅಂತ ನೋಡೋಣ. ಇಲ್ಲಿ ಸ್ಕಿಪ್ ಅಂತ ಕ್ಲಿಕ್ ಮಾಡ್ಕೋತೀನಿ. ಕಾಂಟ್ಯಾಕ್ಟ್ ನಂಬರ್ಸ್ಗಳನ್ನ ಬೇಕಂದರೆ ನೀವು ಎಕ್ಸ್ಪ್ಲೋರ್ ಕೂಡ ಮಾಡಬಹುದು. ಇನ್ನು ಸ್ಕಿಪ್ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಆನ್ ಮಾಡ್ಕೋಬಹುದು ಬೇಕಂದರೆ. ನಾನು ಆನ್ ಮಾಡಿಲ್ಲ. ಆ, ನಂತರದಲ್ಲಿ ನಮ್ಮ ಅಕೌಂಟ್ ಅನ್ನೋದು ಸಂಪೂರ್ಣವಾಗಿ ರೆಡಿ ಆಗಿದೆ ಸ್ನೇಹಿತರೆ. ಇಲ್ಲಿಂದ ನಾವು ಆ, ಯಾವುದೇ ಫ್ರೆಂಡ್ಸ್ನ ಫಾಲೋ ಮಾಡಬಹುದು ಅಥವಾ ಯಾವುದಾದ್ರೂ ನಮಗೆ ಇಷ್ಟವಾದಂಥ ಸೆಲೆಬ್ರಿಟೀಸ್ಗಳನ್ನು ಕೂಡ ಇಲ್ಲಿಂದ ಫಾಲೋ ಮಾಡಬಹುದು. ಅಥವಾ ನೀವು ರೀಲ್ಸ್ನ ವೀಕ್ಷಣೆ ಇಲ್ಲಿಂದ ರೀಲ್ಸ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ನೀವು ಇಲ್ಲಿ ನೋಡ್ಬೋದು, ರೀಲ್ಸ್ ಅನ್ನೋದು ಸ್ಟಾರ್ಟ್ ಆಗಿದೆ. ರೀಲ್ಸ್ನ ಈ ರೀತಿ ಆ, ವೀಕ್ಷಣೆ ಮಾಡಬಹುದು. ಇನ್ಸ್ಟಾಗ್ರಾಮ್ ಅಕೌಂಟ್ ಅನ್ನೋದು ಸಂಪೂರ್ಣವಾಗಿ ರೆಡಿ ಆಗಿದೆ ಸ್ನೇಹಿತರೆ. ಈ ರೀತಿ ನಾವು ಇನ್ಸ್ಟಾಗ್ರಾಮ್ನಲ್ಲಿ ವಿದೌಟ್ ಫೋನ್ ನಂಬರ್ ಅಕೌಂಟನ್ನು ರೆಡಿ ಮಾಡಬಹುದು.